ನಮಸ್ಕಾರ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಒಂದು ಸ್ಮಾಲ್ ಅಪ್ಡೇಟ್ ಇದೆ. ಈ ಒಂದು ಅಪ್ಡೇಟ್ ಏನು ಅಂತಂದ್ರೆ, ಈ ಒಂದು ಕಾಡಾನೆಗಳನ್ನ ಸೆರೆ ಹಿಡಿತಕ್ಕಂಥ ಒಂದು ಆಪರೇಷನ್ ಅನ್ನ ಸದ್ಯಕ್ಕೆ ಟೆಂಪ್ರವರಿಯಾಗಿ ಸ್ಟಾಪ್ ಮಾಡಿದ್ದಾರೆ. ರೀಸನ್ ಇಷ್ಟೇನೆ, ಕರಡಿ, ಸೀಗೆ ಮತ್ತೆ ಭೀಮಾ ಪೂರ್ತಿಯಾಗಿ ಮದದಲ್ಲಿರೋ ಕಾರಣದಿಂದ ಈ ಒಂದು ಮದ ಹತ್ತಿರೋ ಆನೆಗಳ ವಿರುದ್ಧ ಸಾಕಾನೆಗಳನ್ನ ಫೈಟ್ಗೆ ಬಿಡೋದು ಬೇಡ ಅಂತಕ್ಕಂಥ ಇಂಟೆನ್ಷನ್ ಇಂದ ಸೊ ಈ ಒಂದು ಆಪರೇಷನ್ ಅನ್ನ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದಾರೆ. ಹಾಗಾದ್ರೆ ಈ ಒಂದು ಕಾಡಾನೆಗಳನ್ನ ಸೆರೆ ಹಿಡಿತಕ್ಕಂಥ ಒಂದು ಆಪರೇಷನ್ ಅನ್ನ ಯಾವಾಗ ಶುರು ಮಾಡ್ತಾರೆ, ಮತ್ತೆ ನಮ್ಮ ಅರ್ಜುನನ್ನ ಕೊಂದಿರ್ತಕ್ಕಂಥ ಆನೆಯನ್ನ ಸೆರೆ ಹಿಡಿಯೋದು ಯಾವಾಗ ಅನ್ನೋ ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸೊ ನಾನು ನಿಮ್ಗೆ ತಿಳಿಸ್ಕೊಡ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವಿನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಈ ಒಂದು ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಈ ಒಂದು ಹಾಸನದಲ್ಲಿ ಈ ಒಂದು ಕಾಡಾನೆಗಳ ಒಂದು ಕಾಟ ಅನ್ನೋದು ಹೆಚ್ಚಾಗುತ್ತೆ. ಕೆಲವೊಂದು ಕಾಡಾನೆಗಳು ನೇರವಾಗಿ ಊರಿನೊಳಗೆ ನುಗ್ಗುಬಿಟ್ಟು ಸೊ ಸಿಕ್ಕ ಸಿಕ್ಕವರ ಮೇಲೆ ದಾಳಿ ಮಾಡುತ್ತೆ, ಕೆಲವರನ್ನ ಕೊಂದು ಹಾಕುತ್ತೆ. ಆಗ ಆ ಒಂದು ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ಒಂದು ರಿಕ್ವೆಸ್ಟ್ ಅನ್ನ ಮಾಡ್ಕೊಳ್ತಾರೆ, ಸ್ವಾಮಿ ಈ ಆನೆಗಳ ಕಾಟ ಜಾಸ್ತಿ ಆಯಿತು, ದಯವಿಟ್ಟು ಇದಕ್ಕೇನಾದ್ರೂ ಒಂದು ಪರಿಹಾರ ಕೊಡಿ ಅಂತ. ಅದಕ್ಕೆ ಅರಣ್ಯ ಇಲಾಖೆ ಒಂದು ಪ್ಲಾನ್ ಮಾಡ್ಕೊಳ್ತಾರೆ. ಏನು ಅಂತಂದ್ರೆ, ಯಾವ ಆನೆಗಳು ಜನರಿಗೆ ತುಂಬಾ ತೊಂದರೆ ಕೊಡ್ತಾ ಇದೆಯೋ ಸೊ ಅದನ್ನ ಕ್ಯಾಪ್ಚರ್ ಮಾಡೋಣ ಅಂತ. ಅವರೊಂದು ಲೀಸ್ಟಲ್ಲಿ ಇದ್ದಿದ್ದು ಭೀಮಾ, ಕರಡಿ ಹಾಗೆ ಸೀಗೆ. ಈ ಮೂರು ಆನೆಗಳನ್ನ ಹಿಡಿದ್ರೆ ಅಪ್ ಟು ಒಂದು 90% ಆಫ್ ಪ್ರಾಬ್ಲಮ್ಸ್ ಅನ್ನೋದು ಕ್ಲಿಯರ್ ಆಗುತ್ತೆ ಅಂತ ಅರಣ್ಯ ಇಲಾಖೆ ಯೋಚನೆ ಮಾಡುತ್ತೆ. ಸೊ ಡಿಸೆಂಬರ್ ತಿಂಗಳಲ್ಲಿ ಈ ಒಂದು ಆಪರೇಷನ್ ಅನ್ನ ಶುರು ಮಾಡ್ತಾರೆ. ಡಿಸೆಂಬರ್ 4 ನಮ್ಮ ಅರ್ಜುನ ಒಂದು ಕಾಡಾನೆಯನ್ನ ಸೆರೆ ಹಿಡಿತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಕಾಡಾನೆ ಅರ್ಜುನನ ಮೇಲೆ ದಾಳಿ ಮಾಡುತ್ತೆ. ಅಲ್ಲಿ ಅರ್ಜುನ ಮತ್ತೆ ಆ ಕಾಡಾನೆ ನಡುವೆ ಸೊ ಒಂದು ಹೋರಾಟ ನಡೆಯುತ್ತೆ. ಆ ಒಂದು ಹೋರಾಟದಲ್ಲಿ ನಮ್ಮ ಅರ್ಜುನ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಯಾವಾಗ ಇಂಥ ಒಂದು ಇನ್ಸಿಡೆಂಟ್ ಆಯ್ತೋ ಅರಣ್ಯ ಇಲಾಖೆ ಈ ಒಂದು ಕಾಡಾನೆಗಳ ಒಂದು ಕ್ಯಾಪ್ಚರಿಂಗ್ ಆಪರೇಷನ್ ಜಸ್ಟ್ ಪೋಸ್ಟ್ಪೋನ್ ಮಾಡುತ್ತೆ. ಮತ್ತೆ ಈ ಒಂದು ಜನವರಿ 3ನೇ ವಾರದಲ್ಲಿ ಈ ಒಂದು ಕಾಡಾನೆಗಳ ಒಂದು ಕ್ಯಾಪ್ಚರಿಂಗ್ ಅನ್ನ ಮತ್ತೆ ಆರಂಭ ಮಾಡ್ತಾರೆ. ಇವ್ರ ಲೀಸ್ಟಲ್ಲಿ ಇದ್ದಿದ್ದು 3+1 ಆನೆ. ಸೊ ಇದರಲ್ಲಿ ಸೀಗೆ ಇರುತ್ತೆ, ಕರಡಿ ಇರುತ್ತೆ, ಹಾಗೆ ಭೀಮ ಇರ್ತಾನೆ. ಮತ್ತೊಂದು ಆನೆ ಅರ್ಜುನನ ಕೊಂದಿರ್ತಕ್ಕಂಥದ್ದು. ಸೊ ಈ ಒಂದು 4 ಆನೆಗಳನ್ನ ಕ್ಯಾಪ್ಚರ್ ಮಾಡೋದು ಅಂತ ಇವರ ಒಂದು ಇಂಟೆನ್ಷನ್. ಕರಡಿ ಅಂತೂ ಜನರ ಮೇಲೆ ಸಿಕ್ಕಾಪಟ್ಟೆ ದಾಳಿ ಮಾಡಿರುತ್ತೆ. ಭೀಮನು ಕೂಡ ಆಲ್ರೆಡಿ ವೆಂಕಟೇಶನ ಅವರನ್ನ ಕೂಡ ಕೊಂದಿರುತ್ತೆ, ಅದನ್ನು ಕೂಡ ಸೆರೆ ಹಿಡಿಯಲೇಬೇಕು. ಮತ್ತೆ ಈ ಒಂದು ಸೀಗೆದು ಕಾಟ ಜಾಸ್ತಿ ಆಯಿತು ಅಂತ ಏನಾದ್ರೂ ಮಾಡಿ 3 ಆನೆಗಳನ್ನ ಸೆರೆ ಹಿಡಿಲೇಬೇಕು ಅಂತ ಇವರು ನಿರ್ಧಾರ ಮಾಡ್ತಾರೆ. ಈ ಒಂದು ಆಪರೇಷನ್ ಶುರು ಆದ್ಮೇಲೆ ಪಾಪ ಒಂದು 3 ಆನೆಗಳನ್ನ ಹಿಡಿತಾರೆ ಅವರು. ಅದರಲ್ಲಿ ಸಾರಾ ಮಾರ್ಟಿನ್ ಅಂತ, ಮತ್ತೊಂದು ತಣ್ಣೀರು, ಇನ್ನೊಂದು ಬಂದು ಮರಿ ಆನೆ, ಯಾವುದೋ ಚಿಕ್ಕ ಆನೆನ ಹಿಡಿತಾರೆ.
ಪ್ರತಿಯೊಬ್ಬರಿಗೂ ಹೇಳ್ತೀನಿ ಏನಪ್ಪ ಅಂತಂದ್ರೆ, ಅರ್ಜುನನ ಕೊಂದಿರ್ತಕ್ಕಂಥ ಆನೆಯನ್ನ ಸೆರೆ ಹಿಡಿಬೇಕು ಅಂತ ಆಸೆ ಇತ್ತು. ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ, ನಾವಾಗಿರ್ಬೋದು ನೀವಾಗಿರ್ಬೋದು, ಅರ್ಜುನನನ್ನ ಒಂದು ಸರಿ ನೋಡಿರ್ಬೋದು, ಎರಡು ಸರಿ ನೋಡಿರ್ಬೋದು, ಅಥವಾ ನೋಡದೇ ಇರ್ಬೋದು. ಸೊ ನಾವು ನೋಡದೇ ಇರೋರ್ಗೇನೆ ಅರ್ಜುನನ ಮೇಲೆ ಇಷ್ಟು ಒಂದು ಅಫೆಕ್ಷನ್ ಇರ್ಬೇಕಂತಂದ್ರೆ, ಇನ್ನು ಅರಣ್ಯ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಮಾವುತರಾಗಿರ್ಬೋದು, ಹಾಗೆ ಕಾವಾಡಿಗರಿಗಾಗಿರ್ಬೋದು, ಅರ್ಜುನನ ಜೊತೆ ಎಷ್ಟು ಅಫೆಕ್ಷನ್ ಇರಬಾರ್ದು. ಸೊ ನಮಗೆ ಎಷ್ಟು ಬೇಜಾರಾಗಿದೆ ಅಂತಂದ್ರೆ ಇವ್ರಿಗೆ ಇನ್ನೆಷ್ಟು ಬೇಜಾರಾಗಿರ್ಬೋದು, ಜಸ್ಟ್ ನೀವೇ ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ. ಸೊ ಈ ರೀಸನ್ ಇಂದ ಇವ್ರಿಗಂತೂ ಅರ್ಜುನನ ಕೊಂದಿರ್ತಕ್ಕಂಥ ಆನೆಯನ್ನ ಸೆರೆ ಹಿಡಿಲೇಬೇಕು ಅಂತ ತುಂಬಾನೇ ಆಸೆ ಇರುತ್ತೆ. ಆದ್ರೆ ಈ ಸಿಚುವೇಶನ್ ಯಾವ ತರ ಕ್ರಿಯೇಟ್ ಆಗ್ಬಿಡುತ್ತೆ ಅಂತಂದ್ರೆ, ತಲೆ ಗಟ್ಟಿ ಇದೆ ಅಂತ ಹೋಗಿ ನಾವು ಬಂಡೆಗೆ ಹೊಡ್ಕೊಳಕ್ ಆಗೋದಿಲ್ಲ. ಓಕೆ, ಸೊ ಪ್ರತಿಯೊಂದಕ್ಕೂ ಸಹ ಒಂದು ಟೈಮ್ ಅನ್ನೋದು ಬರಲೇಬೇಕಾಗುತ್ತೆ. ಒಂದು ವಿಷಯ ಏನು ಅಂತಂದ್ರೆ, ಈ ಒಂದು ಸೀಗೆ ಆಗಿರ್ಬೋದು, ಭೀಮಾ ಆಗಿರ್ಬೋದು, ಹಾಗೆ ಈ ಕರಡಿ ಆನೆಗಳಾಗಿರ್ಬೋದು, ಅವು ತುಂಬಾನೇ ಹೆವಿ ಪವರ್ಫುಲ್. ಅದರ ದೊಂತಗಳನ್ನ ನಾವು ವಿಡಿಯೋಗಳಲ್ಲಿ ನಾವು ನೋಡಿದ್ರೆ ನಮಗೆ ಅರ್ಥ ಆಗುತ್ತೆ. ಅವು ನಾರ್ಮಲ್ ಆಗಿದ್ದಾಗನೇ ಹೆವಿ ಸ್ಟ್ರಾಂಗ್ ಇರ್ತವೆ, ಇನ್ನು ಮದದಲ್ಲಿ ಇರ್ಬೇಕಾದ್ರೆ ಯಾವಷ್ಟು ಸ್ಟ್ರಾಂಗ್ ಇರ್ಬೋದು. ಇನ್ನೊಂದು ಏನು ಅಂತಂದ್ರೆ, ಈ ಒಂದು ಮದದಲ್ಲಿರ್ತಕ್ಕಂಥ ಆನೆಗಳನ್ನ ಕಂಡ್ರೆ ಎದುರುಗಡೆ ಎಷ್ಟೇ ದೊಡ್ಡ ಆನೆ ಇದ್ರು, ಎಷ್ಟೇ ಶಕ್ತಿಯುತ ಆನೆ ಇದ್ರು ಭಯ ಬೀಳ್ತವೆ. ಸೊ ಒಂದು ವೇಳೆ ಆ ಒಂದು ಮದದಲ್ಲಿರ್ತಕ್ಕಂಥ ಆನೆಗಳು ನಮ್ಮ ಆನೆಗಳ ಮೇಲೆ ದಾಳಿ ಮಾಡಿದ್ರೆ ಸೊ ಏನಾಗ್ಬೋದು ಅಂತಕ್ಕಂಥದ್ದು ಕ್ವಶನ್ ಮಾರ್ಕ್. ಯಾಕೆಂತಂದ್ರೆ ಹೌದು, ಅಭಿಮನ್ಯು ಸ್ಟ್ರಾಂಗ್ ಇರ್ಬೋದು, ಧನಂಜಯ ಸ್ಟ್ರಾಂಗ್ ಇರ್ಬೋದು, ಮಹೇಂದ್ರ ಸ್ಟ್ರಾಂಗ್ ಇರ್ಬೋದು, ಪ್ರಶಾಂತ ಇರ್ಬೋದು, ಸುಗ್ರೀವ ಇರ್ಬೋದು, ಭೀಮಾ ಇರ್ಬೋದು, ಅಶ್ವತ್ಥಾಮ ಇರ್ಬೋದು, ಎಲ್ಲ ಸ್ಟ್ರಾಂಗ್ ಆನೆಗಳೇ. ಆದ್ರೆ ಈ ಮದದಲ್ಲಿರ್ತಕ್ಕಂಥ ಆನೆಗಳನ್ನ ಕಂಡ್ರೇನೆ ಎಷ್ಟೇ ಶಕ್ತಿಯುತ ಆನೆ ಭಯ ಬೀಳುತ್ತೆ ಅಂತಂದ್ರೆ ಈ ಆನೆಗಳು ಭಯ ಬೀಳುತ್ತಲ್ವಾ? ಅಲ್ಲಿ ವಿಷಯ ಏನು ಅಂತಂದ್ರೆ, ಅಭಿಮನ್ಯು ಆ ಆನೆಗಳ ವಿರುದ್ಧ ಹೋರಾಡೋ ವಿಚಾರ ಮ್ಯಾಟರ್ ಆಗೋದಿಲ್ಲ ಅಲ್ಲಿ. ಆದ್ರೆ ರಿಸ್ಕ್ ಫ್ಯಾಕ್ಟರ್ ಅನ್ನೋದು, ಒಂದು ವೇಳೆ ಅಭಿಮನ್ಯು ಇಲ್ಲಿ ದಸರಾ ಆನೆ, ಹಾಗೆ ಅಂಬಾರಿಯನ್ನು ಹೊರ್ತಕ್ಕಂಥ ಕ್ಯಾಪ್ಟನ್ ಇವನು ಆಲ್ರೆಡಿ ಅರ್ಜುನನ ವಿಚಾರದಲ್ಲಿ ಒಂದು ಸರಿ ಹೆವಿ ರಿಸ್ಕ್ ತಗೊಂಡು ಹೊಡೆತ ತಿಂದಿದ್ದಾರೆ. ಸೊ ಮತ್ತೆ ಅಭಿಮನ್ಯುವಿನ ವಿಚಾರದಲ್ಲೂ ಆ ಒಂದು ಸಿಚುವೇಶನ್ ಬರೋದು ಬೇಡ ಅಂತ ಮೇ ಬಿ ಈ ಒಂದು ಕ್ಯಾಪ್ಚರಿಂಗ್ ಆಪರೇಷನ್ ಅನ್ನ ಪೋಸ್ಟ್ಪೋನ್ ಮಾಡಿದ್ದಾರೆ. ತುಂಬಾ ಜನ ಮಾತಾಡ್ತಿದ್ದಾರೆ ಏನಪ್ಪಾ ಅಂತಂದ್ರೆ, ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಆನೆಗಳನ್ನ ಹಿಡಿತಕ್ಕಂಥ ಒಂದು ಶಕ್ತಿ ಗೊತ್ತಿಲ್ಲ, ಟೈಮ್ ವೇಸ್ಟ್ ಮಾಡೋದು, ದುಡ್ಡು ವೇಸ್ಟ್ ಮಾಡೋದು ಅಂತ. ಆ್ಯಕ್ಚುಲಿ ಒಂದು ವಿಷಯ ಹೇಳ್ತೀನಿ, ನಾವು ಅರ್ಜುನನ ತುಂಬ ಕಡಿಮೆ ಸರಿ ನೋಡಿರ್ತೀವಿ, ಅವ್ರು ತುಂಬ ಸರಿ ನೋಡಿರ್ತಾರೆ. ಅವ್ರಿಗೆ ಅರ್ಜುನನ ಮೇಲೆ ಎಷ್ಟು ಪ್ರೀತಿ ಇರಬಾರ್ದು ಅಂದ್ರೆ, ಒಂದು ಟೈಮ್ ಅನ್ನೋದು ಬರುತ್ತೆ. ಸೊ ಆ ಒಂದು ಟೈಮ್ ಬಂದಾಗ ಈ ಎಲ್ಲ ಆನೆಗಳನ್ನ ಸೆರೆ ಹಿಡ್ದೇ ಹಿಡಿತಾರೆ. ಸೊ ಅರಣ್ಯ ಇಲಾಖೆ ಮೇಲೆ ನೀವು ನಂಬಿಕೆಯನ್ನು ಇಟ್ಕೊಳ್ಳಿ, ನಾನು ನಂಬಿಕೆಯನ್ನ ಇಟ್ಕೊಳ್ತೀನಿ. ಸೊ ಗೆಲುವು ಸದಾಕಾಲ ಶತ್ರುಗಳದೇ ಆಗಿರೋದಿಲ್ಲ, ಒಂದು ಟೈಮ್ ಅನ್ನೋದು ಬರುತ್ತೆ. ಟೈಮ್ ಬಂದಾಗ ಗೆಲುವು ನಮ್ಮದಾಗೆ ಆಗ್ತದೆ. ಇಷ್ಟೆಲ್ಲ ನನ್ನ ಒಂದು ಪರ್ಸನಲ್ ಒಪಿನಿಯನ್ ಅಷ್ಟೇ. ಸೊ ನಿಮಗೆ ಏನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.